ಒಂದು ಒಳ್ಳೆ ಕಾರ್ಯಕ್ರಮ ಅಂದ್ರೆ ಮನೆಗಳಲ್ಲಿ ಎಷ್ಟೋ ಲಕ್ಷಾಂತರ ರೂಪಾಯಿ ಕೊಟ್ಟು ಅವರು ಓದಿರ್ಬೋದು, ಕಷ್ಟಪಟ್ಟು ಅವ್ರಿಗೊಂದು ಕೆಲಸ ಸಿಗ್ದಿರ ಒದ್ದಾಡ್ತಾ ಇರೋ ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಇಲ್ಲಿ ಈ ಒಂದು ಉದ್ಯೋಗ ಮೇಳ ಆಯೋಜಿಸೋದಕ್ಕೆ ಮೂರು ದಿನದಿಂದ ಶ್ರಮ ಪಟ್ಟಿದ್ದಾರೆ ನಮ್ಮ ಹುಡುಗರು, ಕಾರ್ಯಕರ್ತರು, ನಾಯಕರು. ಅವ್ರಿಗೆ ಮೊದಲೇ ಧನ್ಯವಾದ ಹೇಳಬೇಕು. ಮತ್ತು ನಮ್ಮ ಕೋಲಾರ ಶಾಸಕರು, ಮುಳಬಾಗಿಲು ಮಾಜಿ ಶಾಸಕರು, ನಮ್ಮ ಸಹೋದರರಾದಂಥ ಮಂಜುನಾಥ್ ಅವರೇ, ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪಾರ್ಲಿಮೆಂಟು ಪರಾಭವಗೊಂಡರು ಕೂಡ ಎಲ್ಲಾ ಕಾರ್ಯಕ್ರಮಗಳಿಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ನಮ್ಮ ಇನ್ನೊಬ್ಬ ಸಹೋದರ ಗೌತಮರವರೇ, ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜಿಸಿ ತನು ಮನ ಧನ ಎಲ್ಲ ಕೂಡ ಕೊಟ್ಟು ಇದು ಮಾಡಲೇಬೇಕು, ಇದರಿಂದ ಏನ ನಮ್ಮ ಪಕ್ಷಕ್ಕೆ ನನಗೆ ಮತಗಳು ಬರುತ್ತೆ ಅಂತ ಅಂತಲ್ಲ, ಕಾರ್ಯಕ್ರಮ ಮಾಡಬೇಕು, ಒಳ್ಳೇದಾಗಬೇಕು, ಒಂದಷ್ಟು ಜನಕ್ಕೆ ಹುಡುಗರಿಗೆ ಜೀವನ ಆಗಲಿ ಅಂತೇಳಿ ಅವರು ದೃಢ ನಿರ್ಧಾರ ತಕೊಂಡು ಇದನ್ನು ಮಾಡಿದ್ದಕ್ಕೆ ಅವರು ಕೂಡ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಕಷ್ಟಪಟ್ಟವ್ರಿಗೂ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಹುಡುಗರು ಕೂಡ ಇವತ್ತು ನೋಡ್ತಾ ಇದ್ದೀವಿ, ಅಲ್ಲಿ ನೋಡ, ಅಲ್ಲಿ ಒಂದು ಸುಮಾರು ಸ್ಟ್ರಕ್ ಆಗಿದ್ದಾರೆ ಒಂದು ಸಾವಿರ ಜನವರೆಗೂ ಕೂಡ. ನಾವು ಅನ್ಕೊಂಡಿದ್ದು ನೆನ್ನೆವರೆಗೂ ಮೊನ್ನೆವರೆಗೂ ಏನಪ್ಪ ಉದ್ಯೋಗ ಮೇಳ ಅಂತೀರಿ, ಇದು ಏನಾಗತ್ತೆ ಏನೋ ಅಂತ ಅನ್ಕೊಂಡಿದ್ವಿ. ಮೂರು ಸಾವಿರ ಗೂಗಲ್ ನಲ್ಲಿ ಅಲ್ಲಿ ರಿಜಿಸ್ಟರ್ ಆಗಿತ್ತು. ಅದನ್ನು ಕೂಡ ಕೆಲವು ಏನೋ ಅಡತೊಡಕಲು ಮಾಡಿದ್ರು. ಆದ್ರೂ ಇವತ್ತು ನಾಲ್ಕು ಸಾವಿರ ಆಗಿದೆ. ಎಲ್ಲರೂ ಕೂಡ ಎಲ್ಲ ಕಂಪನಿಗಳು ಎಂಬತ್ತೈದರಿಂದ ತೊಂಬತ್ತು ಕಂಪನಿಗಳು ಇವತ್ತು ಬಂದಿದೆ. ಈ ಒಂದು ಕಂಪನಿಗಳು ಕೂಡ ನೀವು ಸಮಾಧಾನವಾಗಿದ್ದು ಮಕ್ಕಳು ಹುಡುಗರು ಒಂದು ಕಾದಕ್ಕೆ ನಿಮ್ಗೆ ಏನು ಕಾಫಿ ಟೀ ಊಟ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಆದಾಯನವರು. ಇದನ್ನು ತಕೊಂಡು ನೀವು ಸಮಾಧಾನವಾಗಿ ನಿಧಾನ ಆದ್ರೂ ಹೋಗಿ ಸಾಯಂಕಾಲ ಆರು ಗಂಟೆವರೆಗೂ ಕೂಡ ನಿಮ್ಗೆ ಟೈಮ್ ಇರುತ್ತೆ ಅಂತ ಹೇಳಿ ನಿಮಗೆ ಇವತ್ತು ಇವತ್ತು ಈ ಸಭೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಅಮಾನ್ ರವರು ಬಂದಿದ್ದಾರೆ. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯರೇ, ನಮ್ಮ ಸಹೋದರರೇ, ಕಾರ್ಯಕರ್ತರೇ, ಮಹಿಳೆಯರೇ, ಇವತ್ತಿನ ದಿನ ಇವಾಗ ಕಾರ್ಯಕ್ರಮ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿರೋದು. ಆದಿನಾರಾಯಣ ಇದು ಎರಡನೇ ಗ್ಯಾರಂಟಿ. ಒಂದು ಇದು ಎರಡನೇ ಗ್ಯಾರಂಟಿ ಆದಿನಾರಾಯಣ ಕೊಟ್ಟಿರೋದು. ಒಂದು ಗಟ್ಟಿಗುಡಿ ಹತ್ರ ಸೀರೆಗಳು ಮಹಿಳೆಯರಿಗೆ ದೀರ್ಘ ಸುಂಗಮಳ್ಳಿ ಭವ ಕೊಟ್ಟಿದ್ದು. ಒಂದು ಗಟ್ಟಿಗುಡಿ ಹತ್ರ ವೆಂಕಟರಮಣ ಸ್ವಾಮಿ ನೇತೃತ್ವದಲ್ಲಿ ಅಲ್ಲಿ ಕೊಟ್ಟಿದ್ದು. ಎರಡನೇದು ಮುಳಬಾಗಿಲಲ್ಲಿ ಇವತ್ತು ಈ ಒಂದು ಚೌಲ್ಟ್ರಿನಲ್ಲಿ, ಪೂಲ್ಚಂದ್ ಚೌಲ್ಟ್ರಿನಲ್ಲಿ ಈ ಒಂದು ಉದ್ಯೋಗ ಮೇಳ ಅಂತೇಳಿ ಮಾಡ್ತಾ ಇರೋದು ಎರಡನೇದು. ಇನ್ನು ಏನೇನು ಯೋಚನೆ ಮಾಡ್ತಾನೆ ನಮಗೂ ಗೊತ್ತಿಲ್ಲ, ಕೇಳ್ತಾನೆ ರೆಡಿ ಅನ್ನೋದು ನಾವು ಮಾಡಪ್ಪ ಅಂತ ಹೇಳ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕೂಡ ಇದನ್ನು ಉಪಯೋಗಿಸಿ ಹೆಚ್ಚಿಗೆ ಮಾತಾಡೋದು ಬೇಡ. ಅವತ್ತಿಗೆ ಸೋತಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಆತನ ಕೈ ಬಲಪಡಿಸ್ಬೇಕು ಅಂತೇಳಿ, ಅದೇ ರೀತಿ ಗೌತಮ್ ಕೂಡ ಒಳ್ಳೆ ಇದು ಕೊಟ್ಟು ಅವ್ರಿಗೂ ಕೂಡ ಶಕ್ತಿ ಕೊಟ್ಟು ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಎಲ್ಲರಲ್ಲಿ ಇದು ಮನವಿ ಮಾಡಿಕೊಂಡು ನಾಲ್ಕು ಮಾತು ಮಾತಾಡಿದ್ದಕ್ಕೆ ಮುಕ್ತಾಯ ಮಾಡ್ತೀನಿ.